ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರೇ ಹಾಗೂ ನಮ್ಮ ಶಾಲಾ ಕಾಲೇಜಿನ ಎಲ್ಲ ಮುಖ್ಯಸ್ಥರೇ ಹಾಗೂ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ನಮ್ಮ ಸಮಾಜದಲ್ಲಿ ಸಾಕಷ್ಟು ಸೌಲಭ್ಯಗಳು ಸಿಗುತ್ತೆ. ಪ್ರತಿಯೊಂದನ್ನು ನಾವು ನಮ್ಮ ಪರಿಸರದಿಂದ ಪಡ್ಕೊಳ್ತಾ ಇದ್ದೀವಿ.
ಭಾರತದ ಸಂವಿಧಾನ ಪ್ರಸ್ತಾವನೆ. ಭಾರತ ಜನತೆಯ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಜನತಂತ್ರಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವತ್ತಾಗಿ ಭಾರತದ ಎಲ್ಲ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯ, ಸ್ಥಾನಮಾನ, ಸಮಾನತೆ ದೊರೆಯುವಂತೆ ಮಾಡುವ, ವ್ಯಕ್ತಿಗೌರವ, ದೇಶದ ಏಕತೆ ಮತ್ತು ಸಮತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆ ಮೂಡಿಸುವ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ರ ನವೆಂಬರ್ 26ನೇ ದಿನವನ್ನು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ವಂದನೆ ಮಾತುಗಳು.
ಪ್ರತಿ ದಿನ ಮೂರು ಹೊತ್ತು ಉಪವಾಸ ಇರಬಾರ್ದು, ಅವರಿಗೆ ಹಸುವಾಗಬಾರ್ದು, ಏನಾದ್ರೂ ಕಷ್ಟ ಆದ್ರೂ ಪರವಾಗಿಲ್ಲ, ಅವರಿಗೆ ನಾವು ಏನು ಆಹಾರವನ್ನು ತಂದ್ಕೊಡ್ಬೇಕು ಅಂತ ಹೇಳೋದು ಯಾರು? ನಿಮ್ಮ ಪ್ರತಿಯೊಂದು ಏಳಿಗೆಗೂ ಕೂಡ, ನೋವು ನಲಿವಿನಲ್ಲೂ ಕೂಡ ನಿಮ್ಮ ಕಷ್ಟಗಳನ್ನ ಅವರು ಮನಸ್ಸಲ್ಲಿ ಇಟ್ಕೊಂಡು ಆ ಕಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಯಾರು? ಅಪ್ಪ ಅಮ್ಮ ಅಲ್ವಾ? ಸೊ ಅಪ್ಪ ಅಮ್ಮನಿಗೆ ನೀವೇನ್ ಡೆಡಿಕೇಟ್ ಮಾಡ್ತಾ ಇದ್ದೀರಿ? ನಿಮ್ಮ ಮನಸ್ಸನ್ನ ನೀವು ಒಂದ್ಸರಿ ಆಲೋಚನೆ ಮಾಡಿ. ನಿಮ್ಮ ತಂದೆ ತಾಯಿ ಯಾವತ್ತೂ ಕೂಡ ದ್ರೋಹ ಬಗೆಬಾರದು. ಪ್ರತಿಯೊಂದು ಕಷ್ಟಗಳಲ್ಲೂ ನೀವು ಅವ್ರಿಗೆ ಸ್ಪಂದಿಸಬೇಕಾಗುತ್ತೆ. ನಿಮ್ಮ ಒಳ್ಳೆತನ, ನೀವೇನು ನಿಮ್ಮ ಭವಿಷ್ಯವನ್ನ ರೂಪಿಸೋದಕ್ಕೋಸ್ಕರನೇ ಅವ್ರು ಇವತ್ತು ಬದುಕ್ತಾ ಇದ್ದಾರೆ ಅನ್ನೋ, ಅವ್ರು ದುಡಿಯೋಕ್ಕೋಸ್ಕರ ಅಲ್ಲ, ಅವ್ರಿಗೋಸ್ಕರ ಅಲ್ಲ, ಅವ್ರ ಸ್ವಾರ್ಥಕ್ಕೋಸ್ಕರ ಅಲ್ಲ. ನಿಮ್ಮ ಜೀವನವನ್ನ, ಸುಂದರವಾಗಿರ್ತಕ್ಕಂಥ ಜೀವನವನ್ನ ವೃದ್ಧಿ ಮಾಡಬೇಕು, ನಿಮಗೆ ಒಂದು ಕೆಲಸ ಕೊಡಿಸ್ಬೇಕು, ನಿಮ್ಗೊಂದು ಜೀವನದ ಸಂಗಾತಿಯನ್ನ ಆಯ್ಕೆ ಮಾಡ್ಕೊಡ್ಬೇಕು, ಅವರ ಭವಿಷ್ಯವನ್ನ ಉದ್ಧಾರ ಮಾಡಬೇಕು, ಅವರ ಮಕ್ಕಳುಗಳನ್ನ ನಾವು ಪಾಲನೆ ಮಾಡಬೇಕು. ಮೊಬೈಲ್ ಅಡಿಕ್ಷನ್ ನೀವು ಒಳಗಾಗಬಾರ್ದು. ಸಾಕಷ್ಟು ಮಕ್ಕಳು ಇವತ್ತು ಡ್ರಗ್ ಅಡಿಕ್ಷನ್ ಅಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ನಾನು ಸಾಕಷ್ಟು ನೋಡಿ, ಕೆಲವೊಂದು ಶಾಲೆಗಳಲ್ಲಿ ಅಪ್ಪ ಅಮ್ಮ ಗಾರ್ಮೆಂಟ್ಸ್ ಹೋಗಿರ್ತಾರೆ ಕೆಲಸಕ್ಕೆ ಅಂತ. ಪಾಪ ಮಕ್ಕಳು ಮರಿ ಅಂತ ಹೇಳ್ಬಿಟ್ಟು ಅವರು ಡೆಡಿಕೇಟ್ ಮಾಡ್ತಾರೆ. ಎಷ್ಟೋ ಹೊತ್ತಿಗೆ ಬರ್ತಾರೆ, ಅವ್ರಿಗೆ ತುಂಬಾ ಸ್ಟ್ರೈನ್ ಆಗುತ್ತೆ. ಅವ್ರ ಜೊತೆ ನೀವೆಲ್ಲ ಕಷ್ಟಗಳಿಗೆ ಇನ್ವಾಲ್ವ್ ಆಗಬೇಕು. ಇಲ್ಲ ಅಂತಂದ್ರೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಇವತ್ತು ಎಷ್ಟೋ ಜನ ನೋಡಿ, ಕೊರೋನಾದಲ್ಲಿ ಎಷ್ಟೋ ಜನ ತಂದೆ ತಾಯಿಗಳನ್ನ ಕಳ್ಕೊಂಡಿರ್ತೀರಿ, ಎಷ್ಟೋ ಜನ ತಮ್ಮ ಅಣ್ಣಂದಿರನ್ನೆಲ್ಲ ಕಳ್ಕೊಂಡಿರ್ತೀರಿ. ನಾವೆಲ್ಲ ಇವತ್ತು ಬದುಕು ಬಂದಿರ್ತಕ್ಕಂಥದ್ದು ಇವತ್ತು ಭಿಕ್ಷೆ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಕೂಡ ಆ ಒಂದು ಸಂಕೋಲೆಯಲ್ಲಿ ಸಿಗಾಕೊಂಡು ಒಂದು ಬದುಕಿ ಬಂದಿರತಕ್ಕಂಥ ಒಂದು ಜೀವ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಇವತ್ತು.
ಆ ಸಂದರ್ಭದಲ್ಲಿ ನಾನು ಕೂಡ 9 ಡೇಸ್ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ದೆ. ಸಾವಿನ ಹಂಚಿನಲ್ಲಿ ಹೋಗಿ ಬಂದಿರತಕ್ಕಂಥವ್ರು. ಸೊ ಇವತ್ತು ಏನಾದರೂ ನಾವು ಬದುಕಿದ್ರೆ ಅದೊಂದು, ಇವತ್ತು ನಾವು ನಿಮ್ಮ ಮುಂದೆ ಏನು ಮಾತಾಡ್ತಾ ಇದ್ದೀನಿ ಅದು ಒಂದು ಭಿಕ್ಷೆ ಅಂತ ನಾವು ಅಂದ್ಕೊಂಡಿದ್ದೀನಿ. ಆದಷ್ಟು ನಮ್ಮ ಕೈಲಾದಷ್ಟು ಒಂದು ಒಳ್ಳೆಯದನ್ನ ಮಾಡಬೇಕು ಅನ್ನೋ ಒಂದು ದೃಷ್ಟಿಗೋಸ್ಕರ ಇವತ್ತು ಈ ಒಂದು ಲಾ ಪೀಪಲ್ ಟ್ರಸ್ಟ್ ಅನ್ನೋ ಒಂದು ಸಂಸ್ಥೆನ ನಾವು ಕಟ್ಕೊಂಡಿದ್ದೀವಿ.